ಶಿಷ್ಟ ಶಕ್ತಿಗೆ ಶಕ್ತಿನ ಸಿಕ್ಕಿ ದುಷ್ಟ ಶಕ್ತಿ ನಿರ್ನಾಮ ಆಗ್ಬೇಕು ಅಂತ ಈ ನವರಾತ್ರಿಯ ಸಂದರ್ಭದಲ್ಲಿ ಈ ಒಂದು ಏನು ಒಂದು ಮೆಮೊರಂಡಮ್ ಅಥವಾ ಒಂದು ಅರ್ಜಿಯನ್ನು ಕೊಟ್ಟು ಅಥವಾ ತಮ್ಮ ಮೆಮೊರಂಡಮ್ ಅನ್ನು ಕೊಟ್ಟು ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಬಯಲಿಗೆ ಎಳೆದಿರುವಂತಹ ಈ ಗುತ್ತಿಗೆದಾರರಿಗೆ ನ್ಯಾಯ ಸಿಗ್ಲಿ ಅಂತನೂ ನಾನು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ನ್ಯಾಯ ಕೊಡಿ, ನಿಲ್ಲಿಸಿ ನಿಮ್ಮ ಭ್ರಷ್ಟಾಚಾರ, ಅನಾಚಾರಗಳು, ಭ್ರಷ್ಟಾಚಾರಗಳನ್ನು ನಿಲ್ಲಿಸಿ ಆ ಗುತ್ತಿಗೆದಾರರಿಗೆ ನ್ಯಾಯ ಕೊಡುವಂಥದ್ದು ಮಾಡಿ. ನಿಮ್ಗೇನಾದ್ರು ನೈತಿಕತೆ, ಆತ್ಮಸಾಕ್ಷಿ, ಆತ್ಮಸಾಕ್ಷಿ, ನೈತಿಕತೆ, ಏನಾರು ಮೌಲ್ಯ, ಏನಾರ ಕಾಳಜಿ, ಏನಾರು ಒಂದಿಷ್ಟು ನಾಯಕತ್ವದ ಗುಣಗಳೇನಾದ್ರು ಇದ್ದರೆ ಮಾತಾಡಿ, ಸ್ಪಷ್ಟವಾಗಿ ಉತ್ತರವನ್ನು ಕೊಡಿ. ಸ್ಪಷ್ಟವಾದ ಉತ್ತರವನ್ನು ಕೊಟ್ಟು ಅವರಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡಿ. ನೀವು ಅಧಿಕಾರಕ್ಕೆ ಬಂದ ದಿನದಿಂದಲೂ ಪ್ರತಿ ವರ್ಷನೂ ಐವತ್ತು ಸಾವಿರ ಕೋಟಿ ಹೆಚ್ಚಾಗಿ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ದೀರಾ. ಅದು ಬೆಸ್ಕಾಂ ಅಲ್ಲಲ್ಲಾಗ್ಲಿ ಅಥವಾ ನಮ್ಮ ಎಸ್ಕಾಂಗಳಲ್ಲಾಗ್ಲಿ ಅಥವಾ ನೀವು ಎಕ್ಸೈಸ್ನಲ್ಲಾಗ್ಲಿ, ರೋಡ್ ಟ್ಯಾಕ್ಸ್ನಲ್ಲಾಗ್ಲಿ, ಪ್ರಾಪರ್ಟಿ ಟ್ಯಾಕ್ಸ್ನಲ್ಲಾಗ್ಲಿ, ಸ್ಟ್ಯಾಂಪ್ ಡ್ಯೂಟಿನಲ್ಲಾಗ್ಲಿ, ಲಿಕ್ಕರ್ನಲ್ಲಾಗ್ಲಿ, ಎಲ್ಲ ಸ್ವರೂಪದಲ್ಲೂ ನೀವು ಹಣವನ್ನ ಪ್ರತಿ ವರ್ಷ ಐವತ್ತೈದು ಸಾವಿರ ಕೋಟಿ ಹೆಚ್ಚಾಗಿ ಪಡ್ಕೊಂಡಿದ್ದೀರ. ಆದರೂ ಈ ದರಿದ್ರ ಇನ್ನೂ ಕಾಡ್ತಾನೆ ಇದೆಯಲ್ಲ.
ನಿಮ್ಮಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದಾರೆ ಸರ್. ಅವರು ನ್ಯಾಯಮೂರ್ತಿ ಈಗ ನಾಗಮೋಹನ್ ದಾಸ್ ಆಯೋಗದ ಒಂದು ವರದಿ ಮಾಡಿದ್ರು. ಈಗ ಅವರೇ ಈಗ ವರದಿ ಕೊಟ್ಟಿದ್ದಾರೆ, ವರದಿಯಲ್ಲಿ ಯಾವುದೇ ರೀತಿಯಂತ ಸಾಕ್ಷಿಗಳಿಲ್ಲ ಅಂತ. ಈಗ ನಿಮ್ಮ ಆ ಸರ್ಕಾರದ ಮೇಲೆ ಎಂಬತ್ತು ಪರ್ಸೆಂಟ್ ಕಮಿಷನ್ ಆರೋಪ ಬರ್ತಾ ಇದೆ, ಏನ್ ಹೇಳ್ತೀರಿ ಸರ್ ಅದು?
ಅದಕ್ಕೆ ಈಗ ಬಹಿರಂಗವಾಗಿ ಗುತ್ತಿಗೆದಾರರನ್ನೇ ನೇರವಾಗಿ ಆಪಾದನೆ ಮಾಡಿದ್ದಾರೆ. ಎರಡು ಪಟ್ಟು, ನಾಲ್ಕು ಪಟ್ಟು, ಮೂರು ಪಟ್ಟು ಎಲ್ಲ ರೀತಿ ಭ್ರಷ್ಟಾಚಾರವನ್ನು ಮಾಡ್ತಿದ್ದಾರೆ. ನಾಗಮೋಹನ್ ದಾಸ್ ಅವರ ನ್ಯಾಯಮೂರ್ತಿಗಳು ನಾಗಮೋಹನ್ ದಾಸ್ ಅವರ ಒಂದು ಕಮಿಷನ್ ಅಲ್ಲಿ ಈಗಾಗಲೇ ತನಿಖೆ ಆಗಿರುವಂಥದ್ದಿದೆ. ಇನ್ನೊಂದು ಮತ್ತೊಂದು ಏನು ಉರುಳಿಲ್ಲ. ಮೂವತ್ತು ತಿಂಗಳಾಗಿದೆ, ಮೂರು ತಿಂಗಳಲ್ಲಿ ವರದಿ ಕೊಡ್ತೀನಿ ಅಂತ ಹೇಳಿದರು. ಮೂರು ತಿಂಗಳಲ್ಲಿ ವರದಿಯನ್ನು ಪಡ್ಕೊಂಡು ಸಂಬಂಧಪಟ್ಟ ವ್ಯಕ್ತಿ ಮೇಲೆ ಕ್ರಮವನ್ನು ವಹಿಸಿ ನಿಂತಾರೆ. ಈಗ ಮೂವತ್ತು ತಿಂಗಳಾಗಿದೆ, ಎಲ್ಲೂ ಕಾಣ್ತಾ ಇಲ್ಲಪ್ಪ. ಸೊ ಹಾಗಾಗಿ ಇವತ್ತು ಇವ್ರ ಮೇಲೆ ಏನ್ ಕ್ರಮ ತಗೊಳ್ತಾರೆ? ಇವರು ಇವ್ರ ಮೇಲೆ ಇವರೇ ರಾಜೀನಾಮೆ ಕೊಡ್ತಾರಾ? ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತಾರಾ? ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತಾರಾ? ಈ ಸರ್ಕಾರವನ್ನೇ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡ್ತಾರಾ? ಏನಾರ ನಿಮಗೆ ಇಷ್ಟು ದಿನ ಆತ್ಮಸಾಕ್ಷಿ, ಆತ್ಮಗೌರವ ಅಂತ ಏನಾರು ಇದ್ದಿದ್ರೆ ಇಂಥ ಆಪಾದನೆಗಳಿಗೆ ನೀವು ತಲೆ ಎತ್ಕೊಂಡು ಹೇಗೆ ಓಡಾಡ್ತಿದ್ದೀರಾ ಅಂತ ನನಗೂ ಗೊತ್ತಿಲ್ಲ. ಒಂದು ಸರ್ಕಾರದ ಮೇಲೆ ನೇರವಾಗಿ ಇಂಥ ಆಪಾದನೆಯನ್ನ ಮಾಡಿದ್ದಾರೆ, ಇಡೀ ನಾಡಿನ ಜನತೆ ಮೇಲೆ ಮಾಡಿದಂತ ಆಗ್ತಿದೆ ನಿಮ್ಮ ತಪ್ಪಿನಿಂದಾಗಿ. ಸೊ ಒಂದು ರಾಜ್ಯ ಸರ್ಕಾರ ಅಂದ್ರೆ ಎಲ್ಲ ಜನರಿಗೆ ಸೇರಿರುವಂತ ಒಂದು ಸರ್ಕಾರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಅವ್ಯವಸ್ಥೆಗಳು, ಈ ರೀತಿ ಭ್ರಷ್ಟಾಚಾರದ ಆಪಾದನೆಯನ್ನು ಹೊತ್ತು ಯಾವ ರೀತಿ ನೈತಿಕವಾಗಿ ನೀವು ಮುಂದುವರಿಲಿಕ್ಕೆ ಸರಿ ಇದೆ ಅಂತಾನು ನೀವು ಹೇಳಬೇಕು. ಈ ನವರಾತ್ರಿಯ ಹಬ್ಬ ಕಾಲದಲ್ಲಿ, ಪವಿತ್ರವಾದಂತ ಈ ಕಾಲದಲ್ಲಿ ಒಳ್ಳೇದನ್ನೇ ಮಾಡಬೇಕು. ಇಂಥ ಯಾವುದೇ ಕೆಟ್ಟ ಲೋಪಗಳಿದ್ರೂ ಅದನ್ನು ಸರಿಪಡಿಸುವಂಥ ಕೆಲಸಗಳು ನಿಮ್ಮಿಂದ ಆಗ್ಬೇಕಾಗಿತ್ತು. ಇದು ಯಾವುದೂ ಆಗ್ತಿಲ್ಲ. ಹಾಗಾಗಿ ನಿಮ್ಗೆ ಯಾವುದು ನೈತಿಕತೆ ಇಲ್ಲ. ನಾನು ಇನ್ ಯಾವ ಇನ್ನೇನು ಇವ್ರ ಮೇಲೆ ಒಂದು ನಿಮ್ಮೇನು ಕೇಳ್ತಿರೋದು, ಇವ್ರ ಮೇಲೆ ಇನ್ನೊಂದು ಕಮಿಷನಾ, ಇವ್ರ ಮೇಲೆ ಇನ್ನೊಂದು ಕಮಿಷನ್ ಹೇಳಿ ಇನ್ನೊಂದು ಐವತ್ತು ತಿಂಗಳು ಸರ್ಕಾರ ಮಾಡಿ ಮುಚ್ಕೊಂಡು ಹೊಂಟೋಗ್ಲಿ ಅಂತ ನಾ ಕವರ್ ಹಾಕೊಂಡು ಅವ್ರು ಕಮಿಷನ್ ಸರ್ಕಾರ ಅಂತ ಅಂದ್ರೆ ಕಮಿಷನ್ ಅಂಡ್ ಕಮಿಷನ್ ಸರ್ಕಾರ ಅಂತ ಎಲ್ಲ ಹೇಳ್ತಿರ್ತಾರೆ. ಏನ್ ಹೇಳ್ತಿರ್ತಾರೆ? ಕಮಿಷನ್ ತಗೊಳ್ಳೋದು, ಕಮಿಷನ್ ಒಂದು ಮಾಡ್ಕೊಳ್ಳೋದು, ಮುಚ್ಚಾಕೊಂಡು ಹೋಗ್ತಿರೋದು. ಕೆಂಪಣ್ಣ ಕಮಿಷನ್ ಆಯ್ತು, ಈ ಇದ್ರ ಕಮಿಷನ್ ಆಯ್ತು. ಈಗ ಮೊನ್ನೆ ಯಾವ್ದೋ ಒಂದು ಮೂಡಾಗ ಯಾವ ಕಮಿಷನ್ ಮಾಡ್ಕೊಂಡಿದ್ರು, ಮೂಡ ಒಂದು ಕಮಿಷನ್ ಮಾಡಿದ್ರು, ಮತ್ತೆ ಕಾಲ್ ತುಳಿತಕ್ಕೊಂದು ಕಮಿಷನ್, ಒಂದು ಕಮಿಷನ್ ಮೇಲೆ commission, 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 commission and commission, commission and commission ಆಗಿದೆ, ಅಂಡ್ ಒಮಿಷನ್ ಆಗಿದೆ, ಏನೂ ಇಲ್ಲ. ಸೊ ಹಾಗಾಗಿ ಇವೆಲ್ಲ ಈ ಕಣ್ಣು ಈ ಡೋಂಗಿ ಮಾಡ್ಕೊಂಡು ಕಣ್ಣು ಒರೆಸುವಂಥದ್ದು, ಮರೆ ಮಾಚು ಮಾಡುವಂಥ ಕೆಲಸಗಳಲ್ಲಿ ಎಕ್ಸ್ಪರ್ಟ್ ಇವರ. ಐವತ್ತು ವರ್ಷದ ರಾಜಕೀಯ ಅನುಭವಗಳು ಇದು ಎಕ್ಸ್ಪರ್ಟೈಸ್. ಎಜೆಂಡಾ ಸೆಟ್ ಮಾಡೋದು, ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡೋದು, ಈ ರೀತಿ ಸಮೀಕ್ಷೆನಲ್ಲಿ ಕ್ರಿಶ್ಚಿಯನ್ ಅನ್ನೋದು, ಇಲ್ಲೆಲ್ಲ ಒಂದ್ ಕಡೆ ಕ್ರಿಶ್ಚಿಯನ್ ಇದ್ರ ಕಡೆ ಅಟೆನ್ಷನ್ ತಗೊಂಡೋಗೋದು, ಇನ್ನೊಂದ್ ಕಡೆ ತರೋದು, ಬಾನು ಮುಸ್ತಾಕ್ನ ತಂದು ಇನ್ನೊಂದ್ ಕಡೆ ಡೈವರ್ಷನ್ ಮಾಡೋದು, ಇನ್ನೊಂದ್ ಕಡೆ ಕ್ರಿಶ್ಚಿಯನ್ ತರೋದು ಡೈವರ್ಷನ್ ಮಾಡೋದು, ಈ ರೀತಿ ಬೆಳೆ ಬೆಳಗ್ಗೆದ್ದರೆ ಇವರು ರಾಜಕೀಯ ತಜ್ಞರು. ಇವ್ರನ್ನೇನಾರು ಎಲ್ಲ ಒಳ್ಳೊಳ್ಳೆ ಯೂನಿವರ್ಸಿಟಿ ಒಬ್ರನ್ನ ಕಾಸ್ಟ್ ಮಾಡೋದು ಹೇಗೆ ಅಂತ ಒಬ್ರು ಪ್ರೊಫೆಸರ್ ಮಾಡ್ಬೋದು, ಇನ್ನೊಂದು ಈ ಗಮನವನ್ನ ಡೈವರ್ಷನ್ ಮಾಡ್ಲಿಕ್ಕೆ ಎಕ್ಸ್ಪರ್ಟೈಸ್ ಇರೋರು ಒಬ್ರು ಪ್ರೊಫೆಸರ್ ಇದ್ದಾರೆ. ಈ ರೀತಿ ಇವರಿಂದ ಎಲ್ಲ ಒಳ್ಳೊಳ್ಳೆ ಎಕ್ಸ್ಪರ್ಟೈಸ್ ಪ್ರೊಫೆಸರ್ಸ್ಗಳು ರಾಜಕೀಯವನ್ನ ಎಷ್ಟು ಕೆಟ್ಟದಾಗಿ ಮಾಡ್ಬೇಕು, ಕೆಟ್ಟದಾಗಿ ಮಾಡನು ಜಯಿಸ್ಕೋಬಹುದು ಅನ್ನೋದಕ್ಕೆ ಏನಾರ ಒಂದು ಒಳ್ಳೆ ಸಾಕ್ಷಿಗಳು, ಒಳ್ಳೆ ಒಂದು ಉದಾಹರಣೆಗಳು ಏನಾರು ಇದ್ರೆ ನಮ್ಮ ಮಹಾನ್ ಭಾವರು, ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಮಹಾನ್ ಭಾವರುಗಳು ಎಲ್ಲ ನಮ್ಮ ನಾಡಿನ ಏನೋ ಪೊಟೆನ್ಷಿಯಲ್ ರಾಜಕಾರಣಿಗಳಿಗೆ ಒಳ್ಳೆ ಮಾದರಿ ರಾಜಕಾರಣಿಗಳು, ಒಳ್ಳೆ ಮಾದರಿಗಳು. ಹೇಗೆ ಕೆಟ್ಟದ್ ಮಾಡಿನೂ ಜಾರ್ಕೋಬಹುದು ಅನ್ನೋಕ್ಕೆ, ಕೆಟ್ಟದ್ ಮಾಡಿನೂ ಅರಗಿಸ್ಕೊಳ್ಬೋದು ಅನ್ನೋದಕ್ಕೆ ಇವರೇ ಮಾದರಿಗಳು ಅಂತ ಹೇಳಕ್ಕೆ ಇಷ್ಟ.
ನಿಮ್ಮ ಮಿತ್ರ.